ಹೇಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮಿಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ, ಸೊ ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಬಿಗ್ ಬಾಸ್ ಅವರು ಎರಡು ಟೀಮ್ಗಳಿಗೆ ಮಾಡಿರ್ತಾರೆ. ಒಂದು ಟೀಮ್ಗೆ ಭವ್ಯ ಅವರು ಕ್ಯಾಪ್ಟನ್ ಆದರೆ ಇನ್ನೊಂದು ಟೀಮ್ಗೆ ಚೈತ್ರ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸೊ ಬಿಗ್ ಬಾಸ್ ಅವರು ಈ ವಾರ ಬಿ ಬಿ ಕೆ ರೆಸಾರ್ಟ್ ಅಂತ ಮಾಡಿರುವಂಥದ್ದು. ಇದರಲ್ಲಿ ನಿನ್ನೆ ಎಪಿಸೋಡ್ನಲ್ಲಿ ಭವ್ಯ ಅವರು ಉದ್ಯಮಿಗಳಾಗಿದ್ರೆ ಚೈತ್ರ ಕುಂದಾಪುರ ಅವರು ಗೆಸ್ಟ್ ಗೆಸ್ಟ್ನ ರೀತಿಯಲ್ಲಿ ಅದರಲ್ಲಿ ಭಾಗವಹಿಸಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವರು ಅವ್ರ ಕೈಯಲ್ಲಿ ಏನೇನೆಲ್ಲ ಮಾಡಿಸ್ಕೋಬೋದು ಅದೆಲ್ಲ ಅದನ್ನೆಲ್ಲಾನು ಆ, ಚೈತ್ರ ಅವರ ತಂಡ ಮಾಡಿಸ್ಕೊಂಡಿರುವಂಥದ್ದು. ಯಾರ ಕೈಯಲ್ಲಿ? ಭವ್ಯ ಅವರ ಕೈಯಲ್ಲಿ. ಆ ಒಂದು ಅಡುಗೆ ಆಗಿರ್ಬೋದು, ವಿಧ ವಿಧ ಅಡುಗೆ ಮಾಡ್ಕೊಂಡು ಕೊಟ್ಟಿರೋ ಮಾಡ್ಕೊಂಡು ಕೊಡೋದಾಗಿರ್ಬೋದು, ಮಸಾಜ್ ಆಗಿರ್ಬೋದು, ಬಟ್ಟೆ ಒಗೆಯೋದಾಗಿರ್ಬೋದು, ಆ, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಇನ್ನು ಪ್ರತಿಯೊಂದು ಚಟುವಟಿಕೆಗಳನ್ನು ಚಟುವಟಿಕೆಗಳನ್ನು ಕೂಡ ಆ, ಯಾರು ಆ ಚೈತ್ರ ಅವರ ಚೈತ್ರ ಅವರ ತಂಡ ಭವ್ಯ ಅವರ ತಂಡಕ್ಕೆ ಹೇಳಿ ಮಾಡಿಸಿರುವಂಥದ್ದು. ಬಟ್ ಇದೀಗ ಬಿಗ್ ಬಾಸ್ ಅವರು ಮತ್ತೊಂದು ಟ್ವಿಸ್ಟ್ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ಆ, ನಿನ್ನೆ ಎಪಿಸೋಡ್ನಲ್ಲಿ ನಾವೆಲ್ಲ ಅಷ್ಟು ನೋಡಿದ್ವಲ್ಲ, ಈ ಈ ಒಂದು ಎಪಿಸೋಡ್ನಲ್ಲಿ ಅದು ಶಫಲ್ ಆಗಿರುವಂಥದ್ದು. ಹೌದು, ಆ, ಭವ್ಯ ಅವರ ತಂಡ ಈಗ ಗೆಸ್ಟ್ ಆಗಿ ರೆಸಾರ್ಟ್ನಲ್ಲಿ ಬಂದಿರುವಂಥದ್ದು. ಅಂದ್ರೆ ಬಿ ಬಿ ಕೆ ರೆಸಾರ್ಟ್ನಲ್ಲಿ ಭವ್ ಭವ್ಯ ಅವರ ತಂಡ ಗೆಸ್ಟ್ ಆಗಿ ಬಂದಿರುವಂಥದ್ದು. ಹಾಗೂ ಆ, ಚೈತ್ರ ಅವರ ತಂಡ ಈ ದಿನ ಗೆಸ್ಟ್ ಆಗಿ, ಅಂದ್ರೆ ಗೆಸ್ಟ್ಗಳನ್ನ ನೋಡ್ಕೊಳ್ಳೋರು, ಅಂದ್ರೆ ಉದ್ಯಮಿಗಳಾಗಿ ಕೆಲಸನ ನಿರ್ವಹಿಸ್ತಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಆ, ನಿನ್ನೆ ನೀವು ನೋಡಿದ ಹಾಗೆ ರಜತ್ ಅವರು ಒಂದು ಹೇಳಿಕೆನ ಕೊಟ್ಟಿರ್ತಾರೆ, ಓ ನನಗೂ ಆ ಸಂದರ್ಭ ಬರುತ್ತೆ, ನನಗೆ ಅದ್ ಆ ಒಂದು ಸಂದರ್ಭ ಬಂದಾಗ ನಾನು ನಿಮಗೆ ಮಾಡ್ತೀನಿ ಅಂತ ಕೂಡ ಶಪಥನ ಮಾಡಿದ್ರು. ಬಟ್ ಇದೀಗ ಈಗ ಬಂದಂಥ ಪ್ರೋಮೋಗಳಲ್ಲಿ ಅದನ್ನ ನಿಜ ಮಾಡಿರುವಂಥದ್ದು ನಮ್ಮ ರಜತ್ ಅವರು. ಆ, ಎಷ್ಟು ಕಾಟ ಕೊಡಬೇಕೋ ಅಷ್ಟು ಆ, ಕಾಟಗಳ ಕಾಟನ ಆ, ಯಾರು ಚೈತ್ರ ಅವರ ತಂಡಕ್ಕೆ ಕೊಡ್ತಿರುವಂಥದ್ದು. ಬರೀ ರಜತ್ ಅವ್ರು ಮಾತ್ರ ಅಲ್ಲ, ಧನರಾಜ್ ಅವರು ಕೂಡ ಹೋಗಿರ್ಬೋದು, ಮತ್ತೆ ಭವ್ಯ ಅವರು, ಆ, ತ್ರಿವಿಕ್ರಮ್ ಅವರು, ರಜತ್ ಅವರು, ಪ್ರತಿಯೊಬ್ರು ಕೂಡ ಅವರ ಒಂದು ಆಟದಲ್ಲಿ ತುಂಬಾ ಇನ್ವಾಲ್ವ್ ಇನ್ವಾಲ್ವ್ಮೆಂಟ್ ತಗೊಂಡು ಕೆಲಸಗಳನ್ನ ನಿಭಾಯಿಸ್ತಿರುವಂಥದ್ದು. ಯಾರ ಕೈಯಲ್ಲಿ? ಚೈತ್ರ ಕುಂದಾಪುರ ಅವರ ಟೀಮ್ ಕೈಯಲ್ಲಿ. ಆ ಟಿಶ್ಯೂ ಪೇಪರ್ನ ಎಸೆಯೋದಾಗಿರ್ಬೋದು, ರಜತ್ ಅವರು ಕ್ವಾಟ್ಲೆನ ಆ, ಕೊಡ್ತಿರುವಂಥದ್ದು ಇಲ್ಲಿ ಹೈಲೈಟ್ ಆಗಿ ಗೊತ್ತಾಗ್ತಾ ಇದೆ. ಆ, ತಲೆ ತಿಂತಾ ಇರೋದು, ಆ, ಚೈತ್ರ ಕುಂದಾಪುರ ಅವರ ಅವ್ರನ್ನ ಅವ್ರ ತಲೆನ ತಿಂತಿರುವ ತಿರು ತಿಂತಿರುವಂಥದ್ದು, ಮತ್ತೆ ಕ್ವಾಟ್ಲೆನ ಕೊಡ್ತಿರುವಂಥದ್ದು, ಹಾಸಿಗೆನ ಎತ್ತಿಸಿತಿರುವಂಥದ್ದು, ವಾಶ್ರೂಮ್ ಅಲ್ಲಿ ಆ ಟಿಶ್ಯೂ ಪೇಪರ್ನ ಚೆಲ್ಲಾಡ್ತಿರುವಂಥದ್ದು, ಪ್ರತಿಯೊಂದನ್ನು ಕೂಡ ಬಿಗ್ ಬಾಸ್ ಅವರು ಹೈಲೈಟ್ ಮಾಡಿ ತೋರಿಸ್ತಾರೆ. ಅಂದ್ರೆ ಈ ಒಂದು ಎಪಿಸೋಡ್ ಅಲ್ಲಿ ಹೈ ವೋಲ್ಟೇಜ್ ಪವರ್ ಅಂದ್ರೆ ಅಷ್ಟೊಂದು ಆ, ಮಜಾ ಸಿಗುತ್ತೆ ಅಂತ ಈ ಒಂದು ಪ್ರೋಮೋದಲ್ಲೇ ಗೊತ್ತಾಗ್ತಾ ಇದೆ. ಅಷ್ಟು ಕಾಟನ ಆ, ರಜತ್ ಅವರು ಕೊಟ್ಟಿರುವಂಥದ್ದು ಆ, ಅವ್ರಿಗೆಲ್ಲ. ಹಾಗೆ ಆ, ಗೌತಮಿ ಅವ್ರಿಗೂ ಕೂಡ ರಜತ್ ಅವರು ಈ ಒಂದು ಆಟದಲ್ಲಿ ಒಂದು ಟಾಂಗ್ನ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ನೀವು ಇನ್ಮೇಲೆ ಪಾಸಿಟಿವ್ ಇರೋಕ್ಕಾಗಲ್ಲ, ಇನ್ಮೇಲೆ ನೆಗೆಟಿವ್ ಆಗಿ ಇರಬೇಕು ಅಂತಲೂ ಕೂಡ ರಜತ್ ಅವರು ಆ, ಗೌತಮಿ ಅವರಿಗೆ ಒಂದು ಟಾಂಗ್ ಕೊಟ್ಟಿರುವಂಥದ್ದು. ಇದಿಷ್ಟು ಪ್ರೋಮೋದಲ್ಲಿ ಕಾಣಿಸ್ಕೊಂತಿರುವಂಥದ್ದು. ಪ್ರತಿಯೊಬ್ರು ಕೂಡ ಇಲ್ಲಿ ಹೈಲೈಟ್ ಆಗಿ ಕಾಣಿಸ್ಕೊಂತ ಇದ್ದಾರೆ. ನೋಡೋಣ, ಅಂದ್ರೆ ಒಂದು ತಂಡದಲ್ಲಿ ಐದು ಜನ ಇದ್ದಾರೆ, ಇನ್ನೊಂದು ತಂಡದಲ್ಲಿ ಐದು ಜನ ಇದ್ದಾರೆ. ಆ, ಪ್ರತಿಯೊಬ್ರು ಕೂಡ ಅವರ ಇನ್ವಾಲ್ವ್ಮೆಂಟ್ ಅತಿ ಹೆಚ್ಚು ಕಾಣಿಸ್ತಾ ಇದೆ. ಆ, ಮೋಕ್ಷಿತ್ ಅವರು ಕೂಡ ಈ ಒಂದು ಗೆಸ್ಟಲ್ಲಿ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಕೆಲಸಗಳನ್ನು ಕೂಡ ಅಷ್ಟೇ ಕೊಡ್ತಾ ಇದ್ದಾರೆ. ನೋಡೋಣ ಆ, ಏನೇನೆಲ್ಲ ಮಾಡಿಸ್ಬೋದು ಅಂತ. ಬಟ್ ಇಲ್ಲಿ ಅಡುಗೆ ಮಾಡೋದೇನು ತೋರಿಸ್ಲಿಲ್ಲ. ಇವರು ಚೈತ್ರ ಕುಂದಾಪುರ ಅವರ ಟೀಮ್ನಲ್ಲಿ ಇರೋರು ಬರೀ ಅಡುಗೆಯಲ್ಲೇ ಮುಳುಗೋಗ್ಬಿಟ್ಟಿದ್ರು. ಬಟ್ ಇದರಲ್ಲಿ ಕೆಲಸ ಮಾಡಿಸುವಂಥ ಮುಖಾಂತರ ಅವರ ಒಂದು ಆಸೆಗಳನ್ನ, ಅವರ ಒಂದು ಬಯಕೆಗಳನ್ನ, ನಿನ್ನೆ ಕೊಟ್ಟಂಥ ಟಫ್ ಕೆಲಸಗಳನ್ನ ಇದ್ರ ಮುಖಾಂತರ ತೀರಿಸ್ಕೊಂತಿರೋದು ನಮಗೆ ಹೈಲೈಟಿಗೆ ಕಾಣ್ತಾ ಇದೆ. ಇದಿಷ್ಟು ಪ್ರೋಮೋದಲ್ಲಿ ಇದ್ದಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.